Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಯೂಟ್ಯೂಬ್ ಸ್ಯಾಲ್ರಿ ಬಗ್ಗೆ, ಯೂಟ್ಯೂಬ್ ಪೇಮೆಂಟ್ ಬಗ್ಗೆ, ಹಾಗೆ ನಾನು ಯೂಟ್ಯೂಬಲ್ಲಿ ಎಷ್ಟನ್ನು ಅರ್ನಿಂಗ್ಸ್ ಮಾಡಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿಯಾಗಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನನಗೆ ಯೂಟ್ಯೂಬಲ್ಲಿ ಯಾ ಎಷ್ಟೊಂದೆಲ್ಲ ನಾನು ಫೇಸ್ ಮಾಡೋ ಥರ ಆಯಿತು, ಯೂಟ್ಯೂಬಿನ ನನ್ನ ಜರ್ನಿ ಹೇಗಿತ್ತು ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತೀನಿ. I hope ನಿಮಗೆ ಈ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿ. ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಅಂತ ಹೇಳಿದರೆ, ಯೂಟ್ಯೂಬ್ ಪೇಮೆಂಟ್ ಅನ್ನೋದು ಅಷ್ಟೊಂದು ಈಸಿ ಅಲ್ಲ. ನಾವು ಅರ್ನಿಂಗ್ಸ್ ಮಾಡೋಷ್ಟು ತುಂಬ ಈಸಿ ಅಂತಂದಲ್ಲ. ಕೆಲವೊಬ್ಬರು ಹೇಳ್ಕೊ ಅನ್ಕೋತಾರೆ ಯೂಟ್ಯೂಬ್ ಮಾಡ್ತಾ ಇದ್ದರೆ ತುಂಬ ಅರ್ನಿಂಗ್ಸ್ ಆಗ್ತಾ ಇರುತ್ತೆ, ಬೇಗ ನಾವು ಅದರಲ್ಲಿ ಅರ್ನಿಂಗ್ಸ್ ಮಾಡ್ಬೋದು ಅಂತ ಅನ್ಕೋತಾರೆ. ಯಾಕಂದರೆ ಕೆಲವೊಂದಷ್ಟು ಜನ, ನಾನು ಕೂಡ ಕೆಲವೊಂದಷ್ಟು ವೀಡಿಯೋಸ್ನು ಕೂಡ ಹಾಕಿದ್ದೆ, ಅಂದರೆ ನಂಗೆ ಯೂಟ್ಯೂಬ್ ಪೇಮೆಂಟ್ ಬಂತಂತ ಹೇಳಿ ನಾನು ವೀಡಿಯೋಸ್ನು ಕೂಡ ಹಾಕಿದ್ದೀನಲ್ವ. ಸೊ ಅದನ್ನು ನೋಡಿಕೊಂಡು ಕೆಲವೊಂದಷ್ಟು ಜನ ಏನಂದರೆ ಯೂಟ್ಯೂಬ್ ಮಾಡೋದ್ರಿಂದ ಯೂಟ್ಯೂಬ್ ಪೇಮೆಂಟ್ ನಮ್ಗೆ ಬರುತ್ತೆ, ಸೊ ನಾನು ಅದರಿಂದ ಅರ್ನಿಂಗ್ಸ್ ಮಾಡ್ಬೋದು ಅಂತಂದು ತಿಳ್ಕೊಂಡು ಯೂಟ್ಯೂಬ್ ಮಾಡೋವಂಥವ್ರು ತುಂಬ ಜನ ಇರ್ತಾರೆ. ಆಲ್ಮೋಸ್ಟ್ ಅದರಲ್ಲೂ ಕೂಡ ನಾನು ಕೂಡ ಒಬ್ಬಳು. ಆ ಥರ ತಿಳ್ಕೊಂಡೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಬಟ್ ಯೂಟ್ಯೂಬ್ ಅನ್ನೋದು ಅಷ್ಟೊಂದು ಈಸಿ ಅಲ್ಲ, ತುಂಬಾ ಕಷ್ಟ. ಇದು ಒಂದು ಸಮುದ್ರ ಇದ್ದ ಹಾಗೆ, ಇದರಲ್ಲಿ ಈಜಿ ದಡ ಸೇರಿದವರು ಸ್ವಲ್ಪ ಜನ, ಸೊ ಅರ್ಧಕ್ಕೆ ನಿಂತವರು ಸ್ವಲ್ಪ ಜನ. ಸೊ ದಡನೇ ಮುಟ್ಲಿಲ್ದಂಗೆ ಸಮುದ್ರಕ್ಕೂ ಇಳಿಬೇಕಂತ ಯೋಚನೆ ಮಾಡಿ ಸಮುದ್ರ ದಡದಲ್ಲಿ ನಿಂತ್ಕೊಂಡು ಕಾಯ್ತಾ ಇರೋಂಥವ್ರು ಸ್ವಲ್ಪ ಜನ, ಈ ರೀತಿ ಇದ್ದಾರೆ. ಸೊ ನಾವು ಈಜಿ ದಡ ಸೇರಿದ್ವಿ ಅಂದರೆ ಅಷ್ಟು ಈಸಿಯಾಗಿ ದಡ ಸೇರಿರಲ್ಲ. ಕೆಲವೊಬ್ಬರಿಗೆ ಲಕ್ ಅನ್ನೋದು ಕೈ ಹಿಡಿದು, ಸೊ ಲಕ್ ಅನ್ನೋದು ಕರ್ಕೊಂಡೋಗಿ ಈಸಿಯಾಗಿ ದಡ ಸೇರಿಸುತ್ತೆ. ಕೆಲವೊಬ್ರಿಗೆ ಲಕ್ ಅನ್ನೋದು ಇರಬೇಕು, ಹಾಗೆ ನಮಗೆ ಏನಂತಾರೆ ಶ್ರಮ ಕೂಡ ಬೇಕು ಈ ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕಂದ್ರೆ. ಯಾವುದೇ ಒಂದು ವಿಷಯ ತೊಗೊಂಡ್ರು, ಯಾವುದೇ ಒಂದು ಕೆಲಸ ತೊಗೊಂಡ್ರು ಕೂಡ ನಮಗೆ ಸಕ್ಸಸ್ ಸಿಗಬೇಕಂದ್ರೆ ಅದರಲ್ಲಿ ನಮ್ಮ ಪರಿಶ್ರಮ ಅನ್ನೋದು, ನಮ್ಮ ಶ್ರಮ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಶ್ರಮ ಅನ್ನೋದು ಯೂಟ್ಯೂಬಲ್ಲೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನಾನು ಕೂಡ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದಾಗ ವ್ಯೂಸ್ ಅಂತೂ ನೋಡ್ತಾ ಇದ್ರೇ ನನಗೆ ಭಯ ಆಗ್ತಾಯಿತ್ತು. ಯಾಕಂದರೆ ಎರಡು ವ್ಯೂಸ್, ಮೂರು ವ್ಯೂಸ್, ಒಂದೊಂದು ಸಲ ವ್ಯೂಸೇ ಬರ್ತಾ ಇರಲಿಲ್ಲ. ಆವಾಗ ಅಯ್ಯೋ ಇದೇನಪ್ಪ ಈ ರೀತಿ ಆಗಿದೆ ಅಂತ ಅನ್ಕೋತಾ ಇದ್ವಿ. ಇನ್ನೊಂದು ಏನಂದರೆ ನಮಗೆ ವ್ಯೂಸ್ ಬರಲಿ ಅನ್ನೋ ಕಾರಣಕ್ಕೆ ನಮ್ಮ ಜಿಮೇಲಲ್ಲಿ ನಾವೇ ವೀಡಿಯೋಸ್ನ ನೋಡ್ತಾ ಹೋಗ್ತೀವಿ. ಸೊ ಆ ರೀತಿ ಮಾಡೋದಕ್ಕೆ ಹೋಗ್ಬಿಡಿ. ಆ ರೀತಿ ಏನಾದರೂ ಮಾಡಿದ್ರಿ ಅಂದರೆ ಆ ಚಾನಲ್ ಬಂದುಬಿಟ್ಟು ನಿಮಗೆ ಮಾನಿಟೈಸೇಷನ್ ಆಗೋದಿಲ್ಲ. ಹಾಗಾಗಿ ನಿಮಗೆ ವಿಡಿಯೋ ನೋಡಬೇಕು ಅಂತಲೇ ಇದ್ದರೆ ನಿಮ್ಮ ವಿಡಿಯೋನ ನೀವು ಬೇರೆ ಜಿಮೇಲ್ನ ಕ್ರಿಯೇಟ್ ಮಾಡಿ ಆ ಜಿಮೇಲಲ್ಲಿ ನಿಮ್ಮ ವೀಡಿಯೋಸ್ನ ನೋಡ್ಕೋಬೋದು. ಅದನ್ನು ಬಿಟ್ಟು ನೀವು ಯಾವ ಒಂದು ಜಿಮೈಲ್ ಕ್ರಿ ಜಿಮೈಲಿಂದನೇ ನೀವು ಚಾನಲ್ ಕ್ರಿಯೇಟ್ ಮಾಡಿರ್ತೀರೋ ಅದರಲ್ಲಿ ನೀವು ವೀಡಿಯೋಸ್ ನೋಡ್ತಾ ಹೋದರೆ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಚಾನಲ್ ಬಂದುಬಿಟ್ಟು ಮಾನಿಟೈಸೇಷನ್ ಆಗೋದಿಲ್ಲ. ಸೊ ಇದನ್ನು ಒಂದು ನೆನಪಲ್ಲಿ ಇಟ್ಕೊಳ್ಳಿ.
ಮುಕ್ಕಾಲು ಪರ್ಸೆಂಟ್ ಜನ ತಪ್ಪು ಮಾಡೋದು ಹಾಗೆ ಎಡವೋದು ಕೂಡ ಇದರಲ್ಲೇ. ಹಾಗೆ ಇನ್ನೊಂದು ಬಂದುಬಿಟ್ಟು ವ್ಯೂಸು, ಕೆಲವೊಂದಷ್ಟು ಜನ ಕಾಮೆಂಟ್ಸ್ ಹಾಕ್ತಾರೆ ವ್ಯೂಸ್ ಬರ್ತಾ ಇಲ್ಲ ನಿಮಗೆ ಅಂತ ಹೇಳಿ. ವ್ಯೂಸು ಇದರಲ್ಲಿ ಲೆಕ್ಕಕ್ಕೆ ಬರಲ್ಲ, ವ್ಯೂಸ್ ಇಷ್ಟು ಬಂದರೆ ಇಷ್ಟಾಗುತ್ತೆ ಅಂತಂದು ಏನಲ್ಲ. ವ್ಯೂಸ್ ಮೇಲೆ ನಮಗೆ ರೆವಿನ್ಯೂ ಅನ್ನೋದು ಬರೋದಿಲ್ಲ. ಹಾಗೆ ಲೈಕ್ಸ್ ಮೇಲೆ, ಕಾಮೆಂಟ್ಸ್ ಮೇಲೂ ಕೂಡ ನಮಗೆ ರೆವಿನ್ಯೂ ಅನ್ನೋದು ಬರೋದಿಲ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ರೆವೆನ್ಯೂ ಬರುತ್ತಾ? ಸೊ ಅದು ಕೂಡ ಅಲ್ಲ. ಸೊ ಅದರ ಬಗ್ಗೆನೂ ಕೂಡ ನಾನು ಕ್ಲಾರಿಟಿಯಾಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಹಾಗೆ ಇನ್ನೊಂದು ಏನಂತ ಹೇಳಿದರೆ, ವಿಡಿಯೋ ಎಡಿಟಿಂಗ್ ಬಗ್ಗೆ ತೋರಿಸ್ಕೊಡಿ, ವಿಡಿಯೋ ಹೇಗೆ ಮಾಡಬೇಕು, ವಿಡಿಯೋ ಎ ಟು ಝೆಡ್ ಇನ್ಫಾರ್ಮೇಷನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇವಾಗ ಯೂಟ್ಯೂಬ್ ಯಾವ್ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ಯಾವ ರೀತಿ ನಾವು ಅದನ್ನು ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇವಾಗ ಇನ್ಕಮ್ ಅಂತ ಬಂದರೆ ನಮಗೆ ಒಂದು ವರ್ಷ ಟೈಮಿಂಗ್ ಇರುತ್ತೆ. ಒಂದು ವರ್ಷದೊಳಗಡೆ ನಮಗೆ ಮಾನಿಟೈಸೇಷನ್ ಆನ್ ಆಗಬೇಕಂದ್ರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು, four thousand watching hours complete ಮಾಡಬೇಕು. ಹಾಗೆ ಇನ್ನೊಂದು ಇವಾಗ ಬಂದಿರೋದು ಶಾರ್ಟ್ ವೀಡಿಯೋಸ್ನು ಕೂಡ ಕಂಪ್ಲೀಟ್ ಮಾಡಬೇಕಂತನೂ ಕೂಡ ಇವಾಗ ಒಂದು ತಂದಿದ್ದಾರೆ ಯೂಟ್ಯೂಬರ್ಸು. ಸೊ ಅದನ್ನು ಕೂಡ ಕಂಪ್ಲೀಟ್ ಮಾಡಿದಾಗಲೇ ನಿಮಗೆ ಅರ್ನಿಂಗ್ಸ್ ಅನ್ನೋದಾಗುತ್ತೆ. ನಾನು ಬಂದುಬಿಟ್ಟು ಸ್ಟಾರ್ಟಿಂಗಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗೋದು ಸ್ವಲ್ಪ ಲೇಟ್ ಆಯಿತು. ಸೊ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಪಟ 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 ಅಂತ ಹೇಳ್ಬಿಟ್ಟು ನನಗೆ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಹಾಗೇ ಹೋಯಿತು. ನನಗೆ ಇನ್ನೂ ರೆವೆನ್ಯೂ ಕೂಡ ಬಂದಿಲ್ಲ, ಆಗಲೇ ನನಗೆ five thousand six thousand subscribers ಆಗಿದ್ದರು. ಮತ್ತು ವ್ಯೂಸು ಅಷ್ಟೇ ಅಷ್ಟೇ ಬರ್ತಾಯಿತ್ತು, ಫೈವ್ ತೌಸಂಡ್ ಸಿಕ್ಸ್ ತೌಸಂಡೇ ವ್ಯೂಸ್ ಬರೋದು, ಡೈಲಿ ಅಷ್ಟೇ ವ್ಯೂಸ್ ಬರ್ತಾಯಿತ್ತು. ಬಟ್ ಏನಂದರೆ ಕೆಲವೊಂದಷ್ಟು ಜನಕ್ಕೆ ಸಬ್ಸ್ಕ್ರೈಬರ್ಸು ಅಷ್ಟೊಂದು ಜನ ಇದ್ದಾರೆ ಅಂತ ಕೇಳ್ತಾಯಿದ್ರು. ಸೊ ಸಬ್ಸ್ಕ್ರೈಬರ್ಸು ಅಷ್ಟೇ ಇದ್ದರು, ವ್ಯೂಸ್ ಕೂಡ ಅಷ್ಟೇ ಬರ್ತಾಯಿತ್ತು. ಅದಾದಮೇಲೆ ನನಗೆ ತೊ ಅಂದರೆ ಒಂದು ವರ್ಷದೊಳಗಡೆನೇ ಮಾನಿಟೈಸೇಷನ್ ಆನ್ ಆಯಿತು. ಒಂದು ವರ್ಷದೊಳಗಡೆನೇ ನನ್ನ ಪೇಮೆಂಟ್ ಕೂಡ ನಾನು ಯೂಟ್ಯೂಬಿಂದ ಅರ್ನಿಂಗ್ಸ್ ಮಾಡಿಕೊಂಡೆ. ಸೊ ಯೂಟ್ಯೂಬಿಂದ ಅರ್ನಿಂಗ್ಸ್ ಅನ್ನೋದು ನನಗೆ ಇಷ್ಟು ಈಸಿಯಾಗಿ ಸಿಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿರಲಿಲ್ಲ. ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಕಷ್ಟಪಟ್ಟಿದ್ದು ಅಂತೂ ನಿಜ. ಸ್ಟಾರ್ಟಿಂಗ್ ಏನಂದರೆ ನಾವು ಕುಕ್ಕಿಂಗ್ ಚಾನಲ್ ಮಾಡ್ಬೇಕಂತ ಹೇಳ್ಬಿಟ್ಟು ರೆಸಿಪಿ ವೀಡಿಯೋಸ್ನ ಹಾಕ್ತಾ ಹೋದೆ. ನೀವು ನಾವು ನನ್ನ ಸ್ಟಾರ್ಟಿಂಗ್ ವೀಡಿಯೋಸ್ನ ಕೂಡ ನೋಡ್ಬೋದು ನೀವು. ಬೇಕಾದ್ರೆ ನಾನು ಲಿಂಕ್ಸ್ ಕೂಡ ಕೊಡ್ತೀನಿ. ಸ್ಟಾರ್ಟಿಂಗಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದೆ ಕುಕ್ಕಿಂಗ್ಗೋಸ್ಕರ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಮತ್ತು ಚಾನಲ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳೋದು ಪ್ರತಿಯೊಂದೂ ಕೂಡ ಯೂಟ್ಯೂಬಲ್ಲಿ ನೋಡಿಕೊಂಡು ಸರ್ಚ್ ಮಾಡಿಕೊಂಡೆ ಮಾಡ್ಕೊಂಡಿದ್ದು. ನಾನು ಆಗಲೇ ಇವಾಗ ನಮ್ಮ ಮನೆಯವ್ರಿಗೆ ನಂಗೆ ಹೇಳಿದೆ ಈ ಥರ ರೆವೆನ್ಯೂ ಬರುತ್ತೆ, ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ, ಬಟ್ ಏನಂದರೆ ಕುಕ್ಕಿಂಗ್ ಆ ಥರ ಮಾಡ್ತಾ ಹೋಗ್ತೀನಿ ರೀ ಅಂತ ಹೇಳಿದೆ. ಸರಿ ಆಯಿತು ಮಾಡು ಅಂತ ಅವರು ಕೂಡ ಹೇಳಿದರು. ವೀಡಿಯೋಸ್ ಮಾಡೋದಕ್ಕೂ ಕೂಡ ನಮಗೆ ಸ್ಟ್ಯಾಂಡ್ ಅನ್ನೋದು ಇರಲಿಲ್ಲ, ಟ್ರೈಪೋಡ್ ಸ್ಟ್ಯಾಂಡ್ ಅನ್ನೋದು ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವರೇ ಮನೇಲಿದ್ದಾಗ ವೀಡಿಯೋ ತೊ ಮೊಬೈಲ್ ತೊಗೊಂಡು ಶೂಟ್ ಮಾಡಿಕೊಂಡು ವೀಡಿಯೋಸ್ನ ಮಾಡ್ತಾಯಿದ್ರು. ಈ ರೀತಿ ಮಾಡ್ತಾಯಿದ್ವಿ. ಅದಾದಮೇಲೆ ನಾನು ಟ್ರೈಪೋಡ್ನ ಕಡಿಮೆ ರೇಟಲ್ಲಿರೋಂಥ ಟ್ರೈಪೋಡ್ನ ಆರ್ಡ್ರ್ ಮಾಡಿಕೊಂಡು ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ದಿವಸ ಗ್ಯಾಪ್ ಕೊಟ್ಟು ನಿಲ್ಲಿಸಿದ್ದು ಆಯಿತು. ಅದಾದಮೇಲೆ ನನ್ನ ಫ್ರೆಂಡ್ ಮೋಟಿವೇಶನ್ ಕೊಟ್ಟು, ಇಲ್ಲ ನೀನು ಮಾಡು, ರೆಸಿಪಿ ಮಾಡೋದಕ್ಕಾಗದೇ ಇದ್ದರೂ ಕೂಡ ವ್ಲಾಗ್ ಮಾಡು ಅಂತ ಹೇಳಿ ಅವಳು ಹೇಳಿದ್ದಕ್ಕೆ ಸೊ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಕೆಲವೊಬ್ಬರು ಕೇಳ್ತಿರ್ತಾರೆ, ಅಕ್ಕ ನಾವು ಫೇಸ್ ತೋರಿಸ್ದೇನೆ ವೀಡಿಯೋ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಫೇಸ್ ತೋರಿಸ್ದೇ ವೀಡಿಯೋಸ್ ಮಾಡೋಂಥವ್ರು ತುಂಬ ಜನ ಇದ್ದಾರೆ. ಬಟ್ ಏನಂದರೆ ಫೇಸ್ ತೋರಿಸಿದ್ರೆ ನಮಗೆ ನಮ್ಮ ಆಡಿಯನ್ಸ್ಗೆ ನಾವು ಬೇಗ ಕನೆಕ್ಟ್ ಆಗ್ತೀವಿ. ಸೊ ಫೇಸ್ ತೋರಿಸ್ಲಿಲ್ದಂಗೆ ವೀಡಿಯೋಸ್ ಮಾಡಿದ್ರೆ ಅಷ್ಟೊಂದು ಬೇಗ ಕನೆಕ್ಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರ್ತಾರೆ, ವೀಡಿಯೋಸು ನಮಗೆ ಫೇಸ್ ತೋರಿಸಿ ಮಾಡೋದ್ರಿಂದ ಬೇಗ ಕನೆಕ್ಟ್ ಆಗ್ತಾರೆ, ಸೊ ವೀಡಿಯೋಸ್ನ ನಾವು ಫೇಸ್ ತೋರಿಸಿ ಮಾಡೋದು ಬೆಟರ್ ಅಂತ ಹೇಳ್ತಿರ್ತಾರೆ. ನಮ್ಗೆ ಗೊತ್ತಿರೋಂಥ ಯೂಟ್ಯೂಬರ್ಸ್ ಎಲ್ಲ ಪ್ರತಿಯೊಬ್ಬರು ಕೂಡ ಅದನ್ನೇ ಸಜೆಷನ್ಸ್ ಕೊಡ್ತಾರೆ. ಆದಷ್ಟು ಫೇಸ್ ತೋರಿಸ್ಬಿಟ್ಟು ಈ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡಿ, ಅದರಿಂದನೂ ಕೂಡ ನಿಮಗೆ ಬೇಗ ವ್ಯೂವರ್ಸ್ ಅನ್ನೋದು ಕನೆಕ್ಟ್ ಆಗ್ತಾರೆ. ಈ ರೀತಿ. ಮತ್ತು ನಮ್ಮ ಮನೇಲಿ ಏನಂದರೆ ರಿಸ್ಟ್ರಿಕ್ಷನ್ಸ್ ಏನೂ ಇರಲಿಲ್ಲ. ರಿಸ್ಟ್ರಿಕ್ಷನ್ಸ್ ಅಂತ ಇದ್ದಿದ್ದು ನನಗೆ, ನೀನು ಜಾಸ್ತಿ ಮೈಂಡಿಗೆಲ್ಲ ಹಾಕ್ಕೊಳೋ ಹಾಗಿಲ್ಲ, ಅದ್ರಲ್ಲಿ ವ್ಯೂಸ್ ಬರುತ್ತೋ ಇಲ್ವೋ ಅಥವಾ ರೆವೆನ್ಯೂ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೀನೊಂದು ಟೈಮ್ ಪಾಸಿಗೆ ಅಂತ ಹೇಳ್ಬಿಟ್ಟು ಚಾನಲ್ನ ಸ್ಟಾರ್ಟ್ ಮಾಡು, ಓಕೆನಾ. ಸೊ ನೀನು ಸ್ಟಾರ್ಟ್ ಮಾಡು, ನಿಂಗೆ ಬೇಜಾರಾಗ್ತಾ ಇದೆ ಅಂದರೆ ಸ್ಟಾರ್ಟ್ ಮಾಡು, ಅದು ಹೇಗೆ ಓಡುತ್ತೋ ಅಥವಾ ಓಡಲ್ವೋ ಗೊತ್ತಿಲ್ಲ. ಸೊ ನೀನು ಸ್ಟಾರ್ಟ್ ಮಾಡ್ತೀಯಾ ಮಾಡು, ಬಟ್ ನೀನು ತಲೆಗೆ ಜಾಸ್ತಿ ಅದ್ರ ಮೇಲೇ ಇದು ಮಾಡೋದಕ್ಕೆ ಹೋಗಬೇಡ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಒಪ್ಕೊಂಡು ನಾನು ಮಾಡಿದೆ. ಕೊನೆಗೂ ಕೂಡ ಆಯಿತು. ಮಾನಿಟೈಸೇಷನ್ ಆಗಿ ಒಂದೂವರೆ ತಿಂಗಳಾದ ಒಂದೂವರೆ ತಿಂಗ್ ಸಾರಿ ಈ ಮಂತ್ ನನಗೆ ಲಾಸ್ಟ್ ಒಂದು ಹದಿನೈದು ದಿನ ಆದಮೇಲೆ ಮಾನಿಟೈಸೇಷನ್ ಆನ್ ಆಗಿದ್ದು. ಅದೇನಂದರೆ ನಾನು ಈ ಮಂತಲ್ಲೇ ನಂಗೆ ಅಮೌಂಟ್ ಬರುತ್ತೆ ಅಂತ ಅಂದ್ಕೊಂಡೆ, ಆ ಥರ ಅಲ್ಲ. ಈ ಒಂದನೇ ತಾರೀಕಿಂದ ಹಿಡಿದು ನಮ್ಗೆ ಲಾಸ್ಟ್ ಡೇಟ್ವರೆಗೂ ನಮ್ಗೆ ಏನು ಅರ್ನಿಂಗ್ಸ್ ಆಗುತ್ತೋ ಅದನ್ನು ನಮಗೆ ಲಾ ನೆಕ್ಸ್ಟ್ ಮಂತು ಟ್ವೆಂಟಿ ಒನ್ಗೆ, ಅಂದರೆ ಇಪ್ಪತ್ತೊಂದು ಇಲ್ಲ ಇಪ್ಪತ್ತು ಇಲ್ಲ ಇಪ್ಪತ್ತೆರಡನೇ ತಾರೀಕಿಗೆ ನಮಗೆ ಮೇಲ್ ಕಳಿಸ್ತಾರೆ. ಸೊ ಮೇಲ್ ಕಳಿಸಿ ಐದಾರು ದಿನದೊಳಗಡೆ ನಮಗೆ ಅಮೌಂಟ್ ಅನ್ನೋದು ನಮ್ಮ ಅಕೌಂಟ್ಗೆ ಬಂದು ಆಗೋ ಏನಂತಾರೆ ಹಾಕ್ತಾರೆ. ಸೊ ಈ ಥರ ಪ್ರೊಸೀಜರ್ ಇರುತ್ತೆ. ನಂದು ಒಂದೂವರೆ ತಿಂಗಳಾಗಿತ್ತು, ಏನಪ್ಪ ನನಗೆ ಅಮೌಂಟೇ ಬರ್ತಾಯಿಲ್ಲ, ನನ್ನ ಮಾನಿಟೈಸೇಷನ್ ಏನೋ ಪ್ರಾಬ್ಲಮ್ ಆಯ್ತು ಅಂತ ಹೇಳ್ಬಿಟ್ಟು ತುಂಬ ನಾನು ಅಪ್ಸೆಟ್ ಆದೆ. ಅದಾದಮೇಲೆ ಲೈವಲ್ಲಿ ಬಂದಾಗ ಹೇಳಿದಾಗ ನನ್ನ ವೀವರ್ಸಲ್ಲೇ ಒಬ್ಬರು ನನಗೆ ಹೆಲ್ಪ್ ಮಾಡಿ ಸೊ ಈಗೀಗೆ ಅಂತ ಹೇಳಿದ್ದಕ್ಕೆ ನಂಗೆ ಅವಾಗ ಗೊತ್ತಾಯಿತು. ಅದಾದಮೇಲೆ ನೆಕ್ಸ್ಟ್ ಮಂತು ನನಗೆ ಸ್ಯಾಲ್ರಿ ಅನ್ನೋದು ಬಂತು. ಈ ಥರ ನಂದು ಯೂಟ್ಯೂಬ್ ಅನ್ನೋದು ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ಇವಾಗ ಇವಾಗ ಸ್ವಲ್ಪ ವ್ಯೂಸ್ ಡೌನ್ ಇದೆ, ಇಲ್ಲ ಅಂತ ಹೇಳಲ್ಲ. ಕೆಲವೊಂದು ಸಲ ವ್ಯೂಸ್ ಬರುತ್ತೆ, ಕೆಲವೊಂದು ಸಲ ವ್ಯೂಸ್ ಡೌನ್ ಆಗುತ್ತೆ. ಬಟ್ ಏನಂದರೆ ಅದನ್ನೆಲ್ಲ ನಾವು ತಲೆಗೆ ಹಾಕ್ಕೊಳೋದಕ್ಕೆ ಹೋಗಬಾರ್ದು. ಒಂದೊಂದು ಸಲ ಒಂದೊಂದು ಥರ ಬರುತ್ತೆ. ನನ್ನ ವೀಡಿಯೋಸ್ ಅಂದರೆ ಪ್ರತಿಯೊಂದು ವೀಡಿಯೋಸ್ನು ಮಾಡ್ತೀನಿ, ವ್ಲಾಗ್ಸ್ ಮಾಡ್ತೀನಿ, ಎಸ್ ಅಂದರೆ ಕುಕ್ಕಿಂಗಿನ ತೋರಿಸ್ತೀನಿ, ಅದಾದಮೇಲೆ ಕೆಲವೊಂದಷ್ಟು ಮಿಕ್ಸ್ ಮತ್ತು ಸೇವಿಂಗ್ಸ್ ಮಾ ಆ ಥರದ್ದೆಲ್ಲ ತೋರಿಸ್ತಾ ಇರ್ತೀನಿ. ಸೊ ಈ ಥರ ವೀಡಿಯೋಸ್ ಅನ್ನೋದನ್ನು ನಾನು ಮಾಡ್ತಾಯಿರ್ತೀನಿ. ಒಂದಲ್ಲ ಒಂದು ವೀಡಿಯೋದಲ್ಲಿ ನಂದು ಹೋಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇಟ್ಕೊಂಡು ಮಾಡ್ತಾ ಇರ್ತೀನಿ. ವ್ಯೂಸ್ ಬಂದಿಲ್ಲ ಅಂದ ತಕ್ಷಣ ಡೌನ್ ಆಗಲ್ಲ, ವ್ಯೂಸ್ ಜಾಸ್ತಿ ಬಂದ ತಕ್ಷಣವೇ ಫುಲ್ಲು ಹ್ಯಾಪಿ ಆಗಲ್ಲ. ಎಲ್ಲ ಟೈಮಲ್ಲೂ ಕೂಡ ಒಂದೇ ರೀತಿಯೇ ನಂದು ರಿಯಾಕ್ಷನ್ ಅನ್ನೋದಿರುತ್ತೆ. ಹಾಗೆ ನನ್ನ ಅರ್ನಿಂಗ್ಸ್ ಬಂದುಬಿಟ್ಟು ತುಂಬ ಜನ ಈಗಾಗಲೇ ವೇಟ್ ಮಾಡ್ತಾ ಇದ್ದೀರಾ, ಅರ್ನಿಂಗ್ಸ್ ಬಗ್ಗೆ ನೀವು ಹೇಳ್ತಾನೆ ಇಲ್ಲ ಏನು ಅಂತ ಹೇಳ್ಬಿಟ್ಟು. ಸೊ ಅರ್ನಿಂಗ್ಸ್ ಅಂತ ಅಂದರೆ ನನ್ನ ವೀಡಿಯೋಸಲ್ಲಿ ನಂದು ಸ್ಟಾರ್ಟಿಂಗ್ ನಾನು ಎಷ್ಟು ಅಮೌಂಟು ಮತ್ತು ಎಷ್ಟು ಅಮೌ ಎಲ್ಲಿಂದ ಎಲ್ಲಿವರೆಗೂ ನಾನು ಅಮೌಂಟನ್ನ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಂದು ಸ್ಟಾರ್ಟಿಂಗ್ ನನಗೆ ಟ್ವೆಂಟಿ ಕೆಯಿಂದ ನಾನು ಏಯ್ಟ್ ಕೆ ಅಂದರೆ ಹಂಡ್ರೆಡ್ ಡಾಲರ್ವರೆಗೂ ಕೂಡ ನಾನು ಅಮೌಂಟ್ ಅನ್ನೋದನ್ನ ನಾನು ತೊಗೊಂಡಿದ್ದೀನಿ ಯೂಟ್ಯೂಬಿಂದ. ನಂದು ಹೈಯೆಸ್ಟ್ ಅಂದರೆ ಟ್ವೆಂಟಿ ಟ್ವೆಂಟಿ ಕೆ. ಸೊ ಲೋಯೆಸ್ಟ್ ಅಂದರೆ ಏಯ್ಟ್. ಸೊ ಈ ಥರ ನಂದು ಅಮೌಂಟು ಅನ್ನೋದನ್ನ ನಾನು ಯೂಟ್ಯೂಬಿಂದ ತೊಗೊಂಡಿದ್ದೀನಿ. ಮತ್ತು ಈ ಮಂತ್ ಸ್ಯಾಲ್ರಿ ಹೇಳೋದಾದರೆ ನಾನು ಈ ಮಂತ್ ಸ್ಯಾಲ್ರಿ ಬಂದುಬಿಟ್ಟು ಇನ್ನೂ ಕೂಡ ಬಂದಿಲ್ಲ. ನನಗೆ ಆಲ್ರೆಡಿ ಮೇಲ್ ಬಂದಿದೆ, ಬಂದು ಇವಾಗಲೇ ನಾಲ್ಕೈದು ದಿನ ಆಯಿತು. ಸೊ ಇವತ್ತು ಇಲ್ಲಾಂದರೆ ನಾಳೆ ನನಗೆ ಅಮೌಂಟ್ ಅನ್ನೋದು ಬರುತ್ತೆ. ಸೊ ಅದು ಬಂದಮೇಲೆ ನನಗೆ ಈ ಮಂತ್ ನನಗೆ ಎಷ್ಟು ಪೇಮೆಂಟ್ ಬಂತು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ತುಂಬ ಜನ ಕೇಳ್ತಾ ಇದ್ದಾರೆ, ಅಕ್ಕ ನಿಮ್ಮ ಪೇಮೆಂಟ್ ಬಂದಿಲ್ವಾ ಇನ್ನೂ ಅಂತ ಹೇಳಿ. ಪೇಮೆಂಟ್ ಬಂದಿತ್ತು, ಬಟ್ ಮಧ್ಯದಲ್ಲಿ ನಾನು ಎಲ್ಲೂ ಹೇಳೋದಕ್ಕೂ ಆಗಲಿಲ್ಲ. ಬಟ್ ಇನ್ಮೇಲೆ ನಾನು ಹೇಳ್ತಾ ಹೋಗ್ತೀನಿ ನನ್ನ ಪೇಮೆಂಟ್ ಎಷ್ಟು ಬಂತು ಏನಿಲ್ಲ ಅಂತ. ಯಾಕಂದರೆ ಕೆಲವೊಬ್ಬರಿಗೆ ಆ ಒಂದು ವಿಡಿಯೋ ಮೋಟಿವೇಶನ್ ಆಗ್ಬೋದು ನನ್ನಂಥವ್ರಿಗೂ ಕೂಡ. ಸೊ ಅವರು ಮತ್ತೆ ಚಾನಲ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಹಾಗಾಗಿ ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯೂಟ್ಯೂಬ್ನ ಯಾವ ರೀತಿ ಸ್ಟಾರ್ಟ್ ಮಾಡೋದು, ಯೂಟ್ಯೂಬ್ ಮಾಡಬೇಕಾದ್ರೆ ಏನೇನೆಲ್ಲ ನಮಗೆ ಅವಶ್ಯಕತೆ ಇದೆ, ಹಾಗೆ ನಾವು ಏನೆಲ್ಲ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಾನು ಡೀಟೇಲಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. Thanks for watching. Bye bye.